ಹೃದಯ ಕೆಟ್ಟು ಹೋದ ಜನರ ಬಗ್ಗೆ ಅವರೊಂದಿಗೆ ಯಾವುದೇ ಒಡನಾಟ ನಿಮಗೆ ಬೇಡ. ಇದು ಪವಿತ್ರ ಕುರ್ಆನಲ್ಲಿ ಪ್ರವಾದಿಯವರ ಬಗ್ಗೆ ನಾವು ಯಾವತ್ತೂ ಅಲ್ಕ ಸೂರತು ಓದ್ತೇವೆ, ಅದರಲ್ಲಿ ಇದೆ ಇದು. ಆದ್ದರಿಂದ ಕೆಟ್ಟ ಭಾವನೆಗಳಿರುವ, ಕೆಟ್ಟ ಯೋಚನೆಗಳಿರುವ ಅವರೊಂದಿಗೆ ನೀವು ಯಾವತ್ತೂ ಕೂಡ ನೀವು ಯಾವುದೇ ರೀತಿಯಲ್ಲಿ ಒಡನಾಟ ಇಟ್ಕೊಳ್ಬೇಡಿ ಅನ್ನೋದಾಗಿದೆ. ನನಗೂ ಹೇಳಲಿಕ್ಕಿರುವುದು, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲೂಬಾರದು. ಮನೆಯಲ್ಲಿ ಒಲೆ ಹತ್ತಿದರೆ, ಬೆಂಕಿ ಜಾಸ್ತಿ ಆದರೆ ಅದನ್ನು ಹೇಗಾದರೂ ಮಾಡಿ ನಂದಿಸಬಹುದು. ಆದರೆ ದರೆ ಹತ್ತಿ ಉರಿದಡೆ ನಿಲ್ಲಲೂಬಾರದು. ಇಡೀ ಭೂಮಿಯೇ ಬೆಂಕಿಯಾಗಿ ಮಾರ್ಪಟ್ಟರೆ, ವಿಷವರ್ತುಲದಲ್ಲಿ ಜನ ತುಂಬಿ ಬಿದ್ದು ಬಿಟ್ಟರೆ ಏನಾಗುವುದು? ಹೇಗೆ ಆ ಬೆಂಕಿಯನ್ನು ನಂದಿಸಲು ಸಾಧ್ಯ? ಏರಿ ನೀರುಂಬಡೆ, ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ಇನ್ಯಾರಿಗೆ ದೂರುವೆ, ಇನ್ಯಾರಿಗೆ ದೂರುವೆ? ನೀರನ್ನ ತಡೆ ಹಿಡಿಯುವ ಅಣಕಟ್ಟು, ಅದೇ ನೀರನ್ನ ಕುಡಿದರೆ, ಬೇಲಿ ಕೈಯ ಮೇವಡೆ, ಕೈಯನ್ನ ಕೃಷಿಯನ್ನ ಬೇಲಿಯೇ ತಿಂದು ಮುಗಿಸಿದರೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ಹೆಂಡತಿ ತನ್ನ ಮನೆಯಲ್ಲಿ ಮನೆಯ ಸೊತ್ತನ್ನೇ ಕದ್ದು ವಂಚನೆ ಮಾಡಿದರೆ, ತಾಯ ಮೊಲೆವಾಲು ವಿಷವಾಗಿ ನಂಜಾಗಿ ಕೊಲುವಡೆ, ತಾಯಿಯ ಎದೆ ಹಾಲೆ ನಂಜಾಗುವ ಕಾಲ. ಯಾರನ್ನು ನಂಬಬೇಕು? ಯಾರೊಟ್ಟಿಗೆ ಸೇರಬೇಕು? ಆದ್ದರಿಂದ ಈ ಸಂದರ್ಭದಲ್ಲಿ ಇಲ್ಲಿಯ ಎಲ್ಲರೊಂದಿಗೂ ಹೇಳಲಿಕ್ಕಿರುವುದು, ನೀವು ಸ್ನೇಹಿತರನ್ನ ಕಂಡುಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯ ಉತ್ತಮವಾಗಬೇಕಾದ್ರೆ ಪವಿತ್ರ ಕುರ್ಆನ್, ವಸ್ಬಿರ್ ನಫ್ಸಕ ಮಅಲ್ಲದೀನ ಯದ್ಊನ ರಬ್ಬಹುಂ ಬಿಲ್ ಗದಾತಿ ವಲ್ ಅಶಿ, ಆ ತಕ್ವ ಈಮಾನ್ ಇರುವವರನ್ನಲ್ಲದೆ ಬೇರೆ ಯಾರನ್ನೂ ಕೂಡ ಸ್ನೇಹಿತರನ್ನಾಗಿ ಮಾಡಬೇಡಿ. ವಲಾ ತಅದು ಐನಾಕ ಅನ್ಹುಂ ತುರೀದು ಝೀನತಲ್ ಹಯಾತಿ ದುನ್ಯಾ ವಲಾ ತುತಿ ಮನ್ ಅಗ್ಫಲ್ನಾ ಕಲ್ಬಹ ಅನ್ ದಿಕ್ರಿನಾ ವತ್ತಬ ಹವಾ ವಕಾನ ಅಮ್ರು ಫುರ್ತಾ. ದುರ್ಬಲರಾದ, ತಕ್ವ ಇಲ್ಲದ, ಈಮಾನ್ ಇಲ್ಲದ, ಹೇಗಾದರೂ ಮಾಡಿ ಬದುಕಬಹುದು. ವಿಷವರ್ತುಲದಲ್ಲಿ ಜನರನ್ನು ದೂಡಿ ಬಲಿ ಪಡೆಯುವಂತಹ ಪ್ರಯತ್ನ, ಒಂದು ಮೊಲವನ್ನು ಅಥವಾ ಒಂದು ಪ್ರಾಣಿಯನ್ನು ಬಲಿ ಪಡೆಯುವುದಕ್ಕೋಸ್ಕರ ಏನೆಲ್ಲ ಕುತಂತ್ರದಿಂದ ಗುಂಡಿಯನ್ನು ತೋಡಿಡುವ ಹಾಗೆ ತೋಡಿಯಿಟ್ಟು ಅದರಲ್ಲಿ ಬೀಳಿಸುವಂತೆ ಮಾಡಿ ಬಲಿ ತೆಗೆದುಕೊಳ್ಳುವುದಾಗಿದೆ ಇದು. ಆದ್ದರಿಂದ ಇದೆಲ್ಲವೂ ಹೇಗೆ ಎರಡು ವಿಚಾರಗಳು, ಹೇಗಾದರೂ ಮಾಡಿ ಬದುಕಬಹುದು, ಯಾವ ರೀತಿಯಲ್ಲಿ ಆದರೂ ಸಂಪಾದನೆ ಮಾಡಬಹುದು, ಯಾರನ್ನು ಬೇಕಾದರೂ ಬಲಿ ತೆಗಿಬಹುದು. ಈ ರೀತಿಯ ಆಲೋಚನೆಗಳು ಆರ್ಥಿಕ ಮೊರಾಲಿಟಿ, ಏನು ಎಕಾನಾಮಿಕ್ ಮೊರಾಲಿಟಿ ಇಲ್ಲ, ಆ ರೀತಿಯಲ್ಲಿ ಈ ದುರಂತಗಳು ಬರುತ್ತವೆ.
ಅದೇ ರೀತಿ ನಾವು ಸಾಂಗತ್ಯ, ಯಾರೊಂದಿಗೆ ನಾವು ನಮ್ಮ ಸ್ನೇಹ ತೋರಬೇಕು, ಸ್ನೇಹ ಬಳಗದೊಂದಿಗೂ ಪ್ರತ್ಯೇಕವಾಗಿ ಹೇಳೋದು. ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ತಆಲಾ ಹೇಳಿದ್ದಾರೆ, ಈಮಾನ್ ಸಿಕ್ಕ ಮೇಲೆ ಪಡೆಯಬಹುದಾದ ಅತ್ಯಂತ ಉತ್ತಮವಾದ ಯೋಗ್ಯವಾಗಿರುವಂತಹ ಒಂದು ಸಂಗತಿ ಉತ್ತಮವಾದ ಖಲೀಲ್, ಖಲೀಲನ್ ಸಾಲಿಹ, ಒಳ್ಳೆಯ ಸ್ನೇಹಿತನನ್ನು ಪಡೆದುಕೊಳ್ಬೇಕು. ಅದು ಮಾತ್ರ ಅಲ್ಲ, ಲುಕ್ಮಾನ್ ಹಕೀಮ್ ರಲಿಯಲ್ಲಾಹು ತಆಲಾ ಅನ್ಹು ಅದೇ ಮಾತನ್ನು ಹೇಳಿದ್ದಾರೆ, ಒಳ್ಳೆಯ ಖಲೀಲ್ ಈಮಾನ್ ಬಳಿಕ ನಾವು ಪಡೆಯಬಹುದಾದ ಅತ್ಯಂತ ಉತ್ತಮ ಸಂಗತಿ ಅಲ್ಲಾಹು ಸಾಲಿಹ್ ಖೈರು ಮಿನ್ ನಫ್ಸಿಕ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಿನ್ನ ಸ್ವಂತ ಶರೀರಕ್ಕಿಂತ ಸಾಲಿಹೆ ಆದ ಉತ್ತಮನಾದ ಒಬ್ಬ ಸ್ನೇಹಿತ ನಿಮಗೆ ಬೇಕು. ಲಿಯನ್ನ ನಫ್ಸ ಅಮಾರತುಂ ಬಿಸ್ಸೂ. ಕೆಲವೊಮ್ಮೆ ನಮ್ಮ ಮನಸ್ಸು ನಮ್ಮೊಂದಿಗೆ ಸಂದರ್ಭ ಸಿಕ್ಕಾಗ ಮಾಡು, ಏನಾದರೂ ಮಾಡಿಕೋ ಅನ್ನುವ ಪ್ರೇರಣೆ ಕೊಟ್ಟರೂ ಕೂಡ ಒಳ್ಳೆಯ ಸ್ನೇಹಿತ ಯಾವತ್ತೂ ಕೂಡ ಕೆಟ್ಟದನ್ನು ನಮಗೆ ಬೋಧಿಸಲಾರ. ಆದ್ದರಿಂದ ಉತ್ತಮನಾದ ಸ್ನೇಹಿತ ಅವನನ್ನು ಪಡೆಯಬೇಕು. ಇವತ್ತಿನ ಎಲ್ಲ ದುರಂತಗಳಿಗೆ ಕಾರಣ ಏನು? ಕೆಟ್ಟ ಸ್ನೇಹಿತರನ್ನು ಪಡೆದ ಕಾರಣವಾಗಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ನನಗೆ ಹೇಳಲಿಕ್ಕಿರುವುದು, ನಾನು ಒಮ್ಮೆಯೂ ತಪ್ಪು ಮಾಡಲಿಕ್ಕಿಲ್ಲ, ಬೇಡದ ಚಟ ನನಗಿಲ್ಲ. ನನ್ನ ಸ್ನೇಹಿತ ಕೆಟ್ಟು ಹೋದರೆ ಯಾವುದಾದರೊಂದು ಕ್ಷಣದ ಯಾವುದೊಂದು ಸಮಯದಲ್ಲಿ ನಾನು ನನ್ನ ಭಾವನೆಯಲ್ಲಿ ಕೆಟ್ಟದು, ಅದು ಮೋಸ, ಅದು ನನಗೆ ಬೇಡ ಅನ್ನುವ ರೀತಿಯಲ್ಲಿ ನಾನು ಅಲರ್ಜಿ ಹೊಂದಿದ್ದೇನೋ, ಆ ಅಲರ್ಜಿಯಿಂದ ಹೊರಬರ್ತೇನೆ ಮೆಲ್ಲ ಮೆಲ್ಲ. ಈ ಕೆಟ್ಟ ಸ್ನೇಹಿತನಿಂದ, ಕೆಟ್ಟ ಸ್ನೇಹಿತನಿಂದ ನನ್ನ ನನ್ನೊಳಗೆ ಒಂದು ಆ ಮಾಡಬಹುದು, ಮಾಡಿದರೆ ಏನಾಗಬಹುದು, ಆ ರೀತಿಯ ದುರಾಲೋಚನೆಗಳು ಒಡಮೂಡುತ್ತವೆ.
ಸರಿ, ಫೋಟೋ ಹಿಡ್ಕೊಳ್ಳೋ ಸರಿ.
ನಾನು ಯಾವುದರ ಬಗ್ಗೆ ಗಂಭೀರವಾಗಿ ನಾನು ಇದ್ದೇನೋ ಅದು ಈಸಿಯಾಗಿ ಬಿಡುತ್ತದೆ, ಮತ್ತೆ ತಪ್ಪುಗಳು ಆರಂಭವಾಗುತ್ತದೆ. ಇವಾಗ ಒಂದು ಸಲ ಏನಾದರೂ ತಪ್ಪು ಮಾಡಿದರೆ ಏನು ಅಂತ ಅನ್ನುವ ಭಾವನೆಗಳು, ಇದು ನಾನು ಮುಕ್ತವಾಗಿ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಆದ್ದರಿಂದ ನಮ್ಮ ಪರ್ಸನಲ್ ಮೊರಾಲಿಟಿ ಅದನ್ನು ಉಳಿಸ್ಕೊಳ್ಬೇಕಾದ್ರೆ ಖಂಡಿತವಾಗಿಯೂ ನಾವು ನಮ್ಮ ಸ್ನೇಹಿತರ ಬಗ್ಗೆ ಎಚ್ಚರವಾಗಿರಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಹೇಳಿದ್ದು ಅದೇ, ನೀವು ಉತ್ತಮ ಸ್ನೇಹಿತರನ್ನ ಪಡೆದುಕೊಳ್ಳಿ. ವಸ್ಬಿರ್ ನಫ್ಸಕ ಮಅಲ್ಲದೀನ ಯದ್ಊನ ರಬ್ಬಹುಂ ಬಿಲ್ ಗದಾತಿ ವಲ್ ಅಶೀ. ಹೃದಯ ಕೆಟ್ಟು ಹೋದ ಜನರ ಬಗ್ಗೆ ಅವರೊಂದಿಗೆ ಯಾವುದೇ ಒಡನಾಟ ನಿಮಗೆ ಬೇಡ. ಇದು ಪವಿತ್ರ ಕುರ್ಆನಲ್ಲಿ ಪ್ರವಾದಿಯವರ ಬಗ್ಗೆ ನಾವು ಯಾವತ್ತೂ ಅಲ್ಕ ಸೂರತು ಓದ್ತೇವೆ, ಅದರಲ್ಲಿ ಇದೆ ಇದು. ಆದ್ದರಿಂದ ಕೆಟ್ಟ ಭಾವನೆಗಳಿರುವ, ಕೆಟ್ಟ ಯೋಚನೆಗಳಿರುವ ಅವರೊಂದಿಗೆ ನೀವು ಯಾವತ್ತೂ ಕೂಡ ನೀವು ಯಾವುದೇ ರೀತಿಯಲ್ಲಿ ಒಡನಾಟ ಇಟ್ಕೊಳ್ಬೇಡಿ ಅನ್ನೋದಾಗಿದೆ.